ಶತ್ರು ರಾಷ್ಟ್ರಕ್ಕೂ ಹೃದಯ ನೀಡಿತು ಭಾರತ. ಪಾಕಿಸ್ತಾನದ ಯುವತಿಗೆ ಭಾರತೀಯನ ಹೃದಯ. ಈ ಹೃದಯ ಕಸಿ ಚಿಕಿತ್ಸೆ ಸಕ್ಸಸ್. ವೈದ್ಯೋ ನಾರಾಯಣ ಎಂದು ವೈದ್ಯನನ್ನು ಪುರುಷೋತ್ತಮನಿಗೆ ಹೋಲಿಸುವ ಭಾರತ ಇಲ್ಲಿ ಹೆಮ್ಮೆಯಿಂದ ಬೀಗಿದೆ. ತನ್ನ ದೇಹಕ್ಕೆ ಭಾರತದ ಹೃದಯ ಜೋಡಿಕೊಂಡು ಜೀವನಕ್ಕೆ ಶಕುತಿ ಪಡೆದು ಧನ್ಯವಾದ ತಿಳಿಸಿದ್ದಾಳೆ ಪಾಕಿಸ್ತಾನದ ಯುವತಿ. ವಿಶ್ವಮಾನವ ಕುಲದ ಮಾನವೀಯತೆಗೆ ಇದು ಭಾರತದ ಮಾದರಿಯಲ್ಲವೇ? ಹೌದು ವೀಕ್ಷಕರೇ, ನಮ್ಮ ಶತ್ರು ರಾಷ್ಟ್ರ ಪಾಕಿಸ್ತಾನಕ್ಕೂ ಹೃದಯವನ್ನು ಕೊಟ್ಟು ವಿಶ್ವಕ್ಕೆ ಮಾದರಿಯಾಗಿದೆ ನಮ್ಮ ಹೆಮ್ಮೆಯ ಭಾರತ. ಪಾಕಿಸ್ತಾನದ ಕರಾಚಿ ನಿವಾಸಿ ಯುವತಿ ಆಯೇಷಾಳ ಹೃದಯದ ಬಡಿತವಾಗಿ ಭಾರತ ಸೇರಿಕೊಂಡಿರುವುದು ನಮಗೆ ಬೀಗುವಷ್ಟು ಹೆಮ್ಮೆ. G20 ಸಮ್ಮೇಳನದ ಸಾರಥ್ಯ ವಹಿಸಿದ್ದಾಗ ಭಾರತ ವಿಶ್ವಕ್ಕೆ ನೀಡಿದ ಥೀಮ್ ವಸುದೈವ ಕುಟುಂಬಕಂ, ಅರ್ಥಾತ್ One Earth, One Family, One Future. ಈ ಥೀಮಿನ ಭಾವವು ಇಲ್ಲಿ ಸಾಕ್ಷಾತ್ಕಾರವಾಗಿದೆ. ಇದು ಯಾವ ಜೀವವನ್ನು ಭಾರತ ವೈರಿ ಎಂದು ಪರಿಗಣಿಸದು, ತೊಂದರೆ ಪಡುತ್ತಿರುವ ಯಾರನ್ನೂ ಕಡೆಗಣಿಸುವುದಿಲ್ಲ, ಜೀವಕ್ಕೆ ಜೀವ ಕೊಟ್ಟು ಮಾನವೀಯತೆಯನ್ನು ಎತ್ತಿ ಹಿಡಿಯುತ್ತದೆ ಎಂಬುದು ವೈದ್ಯಕೀಯ ನೆರವಿನಿಂದ ಆಯೇಷಾಳ ಹೃದಯ ಕಸಿ ಮಾಡಿ ವಿಶ್ವಕ್ಕೆ ಸಾರಿ ಹೇಳಿದೆ ಭಾರತ. ನಮಗೆ ಯಾರ ಜೊತೆಗೂ ವೈರತ್ವ ಬೇಕಿಲ್ಲ, ಸೌಹಾರ್ದ ಬದುಕು ಬಾಳಲು ಬಯಸುವ ಜನರು ಎಂಬುದಾಗಿ ನೆರೆಹೊರೆಯವರ ಕಿವಿಗೆ ಮತ್ತೊಮ್ಮೆ ಸಂದೇಶ ರವಾನಿಸಿದೆ. ಆತ್ಮೀಯರೇ, ನೋಡಿ, ಇಲ್ಲಿ ನಮ್ಮ ರಾಷ್ಟ್ರಕವಿ ಕೆ.ವಿ. ಪುಟ್ಟಪ್ಪನವರ ವಿಶ್ವಮಾನವ ಸಂದೇಶವು ಭಾರತೀಯರ ಮಾನವೀಯತೆಗೆ ಬಿಂಬ ಪ್ರತಿಬಿಂಬವಾಗಿ ನಿಲ್ಲುತ್ತದೆ ಎಂಬುದು ನೆನಪಿಸಿಕೊಳ್ಳುವಂತಹ ಮಾತು. ಪಾಕಿಸ್ತಾನದ 19 ವರ್ಷದ ಆಯೇಷಾ ರಶನ್ ಹಾಗೂ ಪೋಷಕರು ಚಿಕಿತ್ಸೆಗಾಗಿ 2019ರಲ್ಲಿ ಭಾರತಕ್ಕೆ ಬಂದಿರುತ್ತಾರೆ. ಆಗ ಡಾಕ್ಟರ್ ಹೇಳುತ್ತಾರೆ, ಈ ಯುವತಿಗೆ ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಆಗಬೇಕು ಎಂದು. ತಾತ್ಕಾಲಿಕವಾಗಿ ಆಗ ಒಂದು ಪಂಪ್ ಸಹ ಆಕೆಗೆ ಅಳವಡಿಸಲಾಗಿರುತ್ತದೆ. ಈಗ ಅಂದರೆ 5 ವರ್ಷಗಳ ಬಳಿಕ ಆ ಪಾಕಿಸ್ತಾನದ ಯುವತಿ ಆಯೇಷಾಳಿಗೆ 69 ವರ್ಷದ ವೃದ್ಧ ಭಾರತೀಯನ ಹೃದಯವನ್ನು ಕಸಿ ಮಾಡಿಕೊಡಲಾಗಿದೆ.
ನಿಮಗೆಲ್ಲರಿಗೂ ಒಂದು ಪ್ರಶ್ನೆ ಎದುರಾಗಬಹುದು. ಆ ಸವಾಲು ಅಂದರೆ, ನಮ್ಮ ಭಾರತದಲ್ಲಿ ಹೃದಯ ಟ್ರಾನ್ಸ್ಪ್ಲಾಂಟ್ ಮಾಡಿಸಿಕೊಳ್ಳಲು ಅಗತ್ಯ ಇರುವವರು ಯಾರೂ ಇರಲಿಲ್ಲವೇ ಅಂತ. ಅದು ಹಾಗಲ್ಲ, ಇಲ್ಲಿ ಕೇಳಿ, ಇಲ್ಲಿ ಇರುವ ವಾಸ್ತವವೇ ಬೇರೆ. ನೋಡಿ, ಈ 69 ವರ್ಷದ ವೃದ್ಧನ ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಮಾಡಿಕೊಳ್ಳಲು ಯಾರೂ ಮುಂದೆ ಬಂದಿರುವುದಿಲ್ಲ. ಕಾರಣ, ಹೃದಯಕ್ಕೂ ಜೀವನ ಅವಧಿ ಇರುತ್ತದೆ ಎಂದು ಯೋಚಿಸಿ ಯಾರೂ ತಮ್ಮ ಆರೋಗ್ಯದ ಕಷ್ಟ ನೀಗಿಸಿಕೊಳ್ಳಲು ಮುಂದೆ ಬರಲಿಲ್ಲ. ಆಗ ಆಯೇಷಾ ಪೋಷಕರು ನಮ್ಮ ಮಗಳಿಗೆ ಅದೇ ಹೃದಯವನ್ನು ಕಸಿ ಮಾಡಿ ಎಂದು ಮನವಿ ಮಾಡಿಕೊಂಡಿದ್ದರು. ಆದರೆ ಇಲ್ಲಿ ಮತ್ತೊಂದು ಸಮಸ್ಯೆ ಎದುರಾಯಿತು. ಅದೇನೆಂದರೆ, ಭಾರತದ ಪ್ರಜೆಯ ಅಂಗಾಂಗಗಳನ್ನು ವಿದೇಶಿ ವ್ಯಕ್ತಿಗೆ ಕಸಿ ಮಾಡುವಂತಿಲ್ಲ ಎಂಬುದು ಭಾರತದ ಕಾನೂನು. ಆದರೆ ನಮ್ಮ ಸರ್ಕಾರ ಆ ಕಾನೂನನ್ನೇ ಸಡಲಿಸಿ ಹೃದಯ ಕಸಿ ಮಾಡಲು ಅನುವು ಮಾಡಿಕೊಟ್ಟಿತು. ಈಗ ಒಂದು ಜೀವವನ್ನು ಉಳಿಸಿದೆ. ಸರಿ, ಈ ಚಿಕಿತ್ಸೆಯನ್ನು ಮಾಡಿದ್ದೆಲ್ಲಿ ಗೊತ್ತೇನು? ಅದು ನಮ್ಮ ಚೆನ್ನೈ ಸಿಟಿಯಲ್ಲಿರುವ MGM heart care ಆಸ್ಪತ್ರೆಯಲ್ಲಿ. ಇಲ್ಲಿ ಡಾಕ್ಟರ್ ಬಾಲಕೃಷ್ಣ ಸಾರಥ್ಯದ ವೈದ್ಯರ ತಂಡ ಯಶಸ್ವಿಯಾಗಿ ಹೃದಯ ಕಸಿ ಮಾಡಿ ಮುಗಿಸಿದೆ. ದೆಹಲಿಯಲ್ಲಿದ್ದ ಈ ಹೃದಯವನ್ನು ಏರ್ಲಿಫ್ಟ್ ಮೂಲಕ ಚೆನ್ನೈನ MGM ಆಸ್ಪತ್ರೆಗೆ ರವಾನೆ ಮಾಡಲಾಯಿತು. ನಿಮಗೆ ತಿಳಿದಿರಲಿ, ಈ ಹೃದಯ ಕಸಿ ಚಿಕಿತ್ಸೆಗೆ ತಗುಲುವ ಒಟ್ಟು ವೆಚ್ಚ ಸುಮಾರು ₹35 ಲಕ್ಷ ಭಾರತದ ಕರೆನ್ಸಿ. ಈ ಚಿಕಿತ್ಸೆಯ ವೆಚ್ಚವನ್ನು ಭಾರತ ಮೂಲದ NGO ಒಂದು ಭರಿಸಿದೆ ಎನ್ನುವುದು ಹೆಮ್ಮೆಯ ಮತ್ತೊಂದು ಮಾತು. ಆಯೇಷಾ ಕುಟುಂಬದಿಂದ ಒಂದು ಬಿಡಿಗಾಸನ್ನು ವೈದ್ಯರು ತೆಗೆದುಕೊಳ್ಳಲಿಲ್ಲ. ಕಾರಣ, ಅವರು ಕಡು ಬಡವ ಕುಟುಂಬದವರು. ಆಯೇಷಾಗೆ ತಂದೆ ಇಲ್ಲ, ತಾಯಿ ಒಬ್ಬಳೇ ಸಂಸಾರದ ನೋಗೆ ಸಾಗಿಸುತ್ತಿದ್ದಾಳೆ. ತಾಯಿ ಮತ್ತು ಮಗಳು ಭಾರತಕ್ಕೆ ಬರುವಾಗ ವೀಸಾ ಜೊತೆಗೆ ಸ್ವಲ್ಪ ಹಣ ಹಿಡಿದು ತಂದಿದ್ದರು. ಚಿಕಿತ್ಸೆ ಪಡೆದ ಆಯೇಷಾ ಭಾರತಕ್ಕೆ ಧನ್ಯವಾದ ಹೇಳಿದ್ದಾರೆ. ತನ್ನ ದೇಹದಲ್ಲಿ ಭಾರತದ ಹೃದಯ ಜೋಡಿಕೊಂಡಿರುವುದಕ್ಕೆ ತುಂಬ ಖುಷಿ ವ್ಯಕ್ತಪಡಿಸಿದ್ದಾರೆ. ಚಿಕಿತ್ಸೆಗೆ ಅವಕಾಶ ನೀಡಿದ ಭಾರತ ಸರ್ಕಾರಕ್ಕೆ ಪದೇ ಪದೇ ಕೃತಜ್ಞತೆಗಳನ್ನು ತಿಳಿಸಿದ್ದಾಳೆ ಈ ಪುಟ್ಟ ಹುಡುಗಿ. ಮುಂದೊಂದು ದಿನ ತಾನು ಭಾರತಕ್ಕೆ ಬರುತ್ತೇನೆ, ಪಾಕಿಸ್ತಾನದಲ್ಲಿ ಇಂತಹ ಒಳ್ಳೆಯ ಚಿಕಿತ್ಸೆ ಸಿಗುವುದಿಲ್ಲ, ಪಾಕಿಸ್ತಾನದಲ್ಲಿ ಹೃದಯ ಕಸಿ ಮಾಡುವಂತಹ ಆಸ್ಪತ್ರೆಗಳೂ ಇಲ್ಲ. ತಾನು ವಿದ್ಯಾಭ್ಯಾಸವನ್ನು ಮುಂದುವರಿಸಿ ಫ್ಯಾಷನ್ ಡಿಸೈನರ್ ಆಗುತ್ತೇನೆ ಎಂದು ಆಯೇಷಾ ಮನದಾಳದ ಮಾತು ಆಡಿದ್ದಾರೆ. ಇದೇ ವೇಳೆ ಆಯೇಷಾಳ ತಾಯಿ ಸನೋಬರ್ ಹೀಗೆ ಹೇಳಿದ್ದಾರೆ: ನಮ್ಮ ಬಳಿ ಹಣವೇ ಇರಲಿಲ್ಲ. ಧೃತಿಗೆಟ್ಟು ಕುಳಿತಾಗ ಭಾರತದ ವೈದ್ಯರು ಧೈರ್ಯ ತುಂಬಿದ್ದರು. ಇಂಡಿಯಾಕ್ಕೆ ಬನ್ನಿ, ಏನನ್ನಾದರೂ ಒಂದು ದಾರಿ ಹುಡುಕುತ್ತೇವೆ ಎಂದು ಹೇಳಿದ್ದರು. ವೈದ್ಯರನ್ನೇ ನಂಬಿ ನಾವು ಭಾರತಕ್ಕೆ ಬಂದೆವು. ಇಲ್ಲಿ ಎಲ್ಲರೂ ಸೇರಿಕೊಂಡು ಸಹಾಯ ಮಾಡಿದ್ದಾರೆ. ಭಾರತದ ಹೃದಯ ಪಾಕಿಸ್ತಾನದ ವ್ಯಕ್ತಿಯ ದೇಹದಲ್ಲಿ ಜೀವದ ಬಡಿತವಾಗಿ ಸೇರಿಕೊಂಡಿದೆ. ಇದು ಸಾಧ್ಯವಾಗುತ್ತದೆ ಎಂದು ಯೋಚನೆ ಸಹ ಮಾಡಿರಲಿಲ್ಲ ಎಂದು ವಿವರಿಸುವಾಗ ಆಯೇಷಾ ತಾಯಿ ಭಾವುಕರಾಗುತ್ತಾರೆ.
ಇನ್ನು ಈ ವಿಚಾರವಾಗಿ ಮಾತನಾಡಿರುವ MGM heart care ಆಸ್ಪತ್ರೆಯ ಡಾಕ್ಟರ್ ಬಾಲಕೃಷ್ಣ ಹೆಮ್ಮೆಯಿಂದ ಹೀಗೆ ಹೇಳುತ್ತಾರೆ: ಭಾರತ ತಂತ್ರಜ್ಞಾನದಲ್ಲಿ ಮುಂದಿದೆ. ಪಾಕಿಸ್ತಾನದಲ್ಲಿ ಕೃತಕ ಹಾರ್ಟ್ ಜೋಡಿಸುವ ತಂತ್ರಜ್ಞಾನವಿಲ್ಲ. ಅಲ್ಲದೆ ಈ ಚಿಕಿತ್ಸೆಯ ನಿರ್ವಹಣೆ ಅಷ್ಟು ಸುಲಭದ್ದೂ ಅಲ್ಲ. ಆದರೂ ವೈದ್ಯರ ಸಹಕಾರದಿಂದ ಚಿಕಿತ್ಸೆ ಯಶಸ್ಸು ಕಂಡಿದೆ. ಒಟ್ಟಾರೆ ಭಾರತದ ವೈದ್ಯಕೀಯ ಸೇವೆ ವೈರಿ ರಾಷ್ಟ್ರದ ಮನಸ್ಸಿನ ಪರಿವರ್ತನೆಗೆ ಒಂದು ಹೊಸ ಹೆಜ್ಜೆ ಅನ್ನಬಹುದು. ಇಲ್ಲಿ ಕುವೆಂಪು ಅವರ ವಿಶ್ವಮಾನವ ಪರಿಕಲ್ಪನೆಯನ್ನು ವಿಶ್ವಕ್ಕೆಲ್ಲ ಸಾರಿದಂತಾಗಿದೆ. ಇದು ವಿಶ್ವಕುಲದ ಮುಂದೆ ಭಾರತಕ್ಕೆ ಹೆಮ್ಮೆಯ ಗರಿ. Bureau report, Vishwaplus TV.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.